ಶಾಲೆಯ ಶಿಕ್ಷಕರ ಉತ್ಸವ, ಈ ಉತ್ಸವಕ್ಕೆ ಎಲ್ಲರೂ ಬನ್ನಿ ಬೇಗ.
ಹೆಣ್ಣೂರು ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘ ಈ ದಿನ ಒಂದು ಪುನರ್ಮಿಲನ ಕಾರ್ಯಕ್ರಮವನ್ನು
ನೀನು ಅಡಿ ಮುಟ್ಟದೇನು ಹಾರೈವ
2008 2009ನೇ ಸಾಲಿನ 7th standard off going batch ಮಕ್ಕಳು.
ಈ ಶಾಲೆಯಲ್ಲಿ ಓದಂಥವ್ರು ಉನ್ನತ ಹುದ್ದೆಗಳಲ್ಲಿದ್ದಾರೆ.
ಮಾಡೋ ಕೆಲಸನ ನೀವು ಒಂದು ಅರ್ಥಪೂರ್ಣವಾಗಿ ಮಾಡಿ.
ಇದೇ ಥರ ಅವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಮುಂದುವರಿಯಲಿ ಆಶಿಸ್ತೀನಿ.
ಎಲ್ಲ ಫ್ರೆಂಡ್ಸು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಸಮ್ಮಿಲನ ಮಾಡಿಕೊಂಡು ಗುರುಗಳಿಗೆ ಒಂದು ಸಮರ್ಪಣೆ ಮಾಡಿ.
ನಮ್ಮ ಶಿಕ್ಷಕರು ನೋಡಿ ತುಂಬ ವರ್ಷ ಆಗ್ತದೆ.
ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಶಾಲೆ, ನಮ್ಮೂರ ಶಾಲೆ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಎಲ್ಲಿ ಹೋದರೂ ಕೂಡ ಮುಂದೆ ಬರೋದಕ್ಕೆ ನಮ್ಮ ಟೀಚರ್ಸೇ ಕಾರಣಕರ್ತರಾಗಿರ್ತಾರೆ.
ಜನ್ಮ ನೀಡಿದಂತಹ ತಂದೆ ತಾಯಿಗಳ ನಂತರ ಯಾವುದಾದ್ರೂ ಒಂದು ಗೌರವವಾದಂತಹ ಸ್ಥಾನಮಾನವನ್ನ ನೀಡುವುದು ನಮಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ. ಅಂತಹ ಗುರುಗಳನ್ನ ಜೀವನ ಪರ್ಯಂತ ನಾವು ನೆನಪಿಸಿಕೊಳ್ತೇವೆ, ಎಲ್ಲೇ ಸಿಕ್ಕಿದ್ರು ಕೂಡ ಅವರಿಗೆ ನಮಸ್ಕರಿಸ್ತೇವೆ. ಅದು ನಮ್ಮ ಸಮಾಜದ ಒಂದು ಸಂಸ್ಕಾರವಾಗಿದೆ. ನಮಗೆ ವಿದ್ಯೆಯನ್ನು ಕಲಿಸಿದಂತಹ ಗುರುಗಳನ್ನ ಮರೆಯುವುದೇ ಇಲ್ಲ. ಆ ರೀತಿಯಾದ ಒಂದು ಅಪರೂಪದ ಕಾರ್ಯಕ್ರಮ ಬೆಂಗಳೂರಿನ ಹೆಣ್ಣೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. 17 ವರ್ಷಗಳ ನಂತರ ವಿದ್ಯಾರ್ಥಿ ಮತ್ತು ಗುರುಗಳ ಸಮಾಗಮವಾಗಿತ್ತು. ಅದು ಏಳತೀರದಂತ ಆನಂದ ಮತ್ತು ಸಂತೋಷದ ಬಾಷ್ಪ ಹರಿದಿತ್ತು. ಈ ಒಂದು 2008 ಮತ್ತು 9ನೇ ಸಾಲಿನ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ತಮ್ಮ ಗುರುಗಳಿಗೆ ನಮಿಸುವಂತ ಕಾರ್ಯಕ್ರಮ ಇದಾಗಿತ್ತು. ಗುರುಗಳಾದಂತ Janvi madam, Nalini madam, Ashok sir, Pratibha, Sulochanamma, Lakshmi Devamma, ಹಾಗೆಯೇ ಶಿಕ್ಷಕರಾದಂತ ಶೋಭಾ, ರಾಜೇಶ್ವರಿ, ಸೀಮಾ, ರೇಖಾ, ಚಿತ್ರ, ಶಿವಶಂಕರ್ ಅವರು ಕೂಡ ಸನ್ಮಾನವನ್ನ ಮಾಡಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದಂತ ಹೆಣ್ಣೂರು ಬಂಡೆ ಗಣೇಶ್, ಅಂಜು, ಬಸವಲಿಂಗಮ್ಮ, ಸೌಮ್ಯ, ಅಂಬುಜಾಕ್ಷಿ ಮತ್ತು ಇತರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಶಾಲೆಯ ಶಿಕ್ಷಕರ ಉತ್ಸವ, ಈ ಉತ್ಸವಕ್ಕೆ ಎಲ್ಲರೂ ಬನ್ನಿ ಬೇಗ. ಇಂದು ನಮ್ಮ ಶಾಲೆಯ ಶಿಕ್ಷಕರ ಉತ್ಸವ, ಈ ಉತ್ಸವಕ್ಕೆ ಎಲ್ಲರೂ ಬನ್ನಿರಿ ಬೇಗ.
ಬಯಸುವೆವು ಬನ್ನಿರೆಲ್ಲ, ಸುಸ್ವಾಗತವ ಬಯಸುವೆವು ಬನ್ನಿರೆಲ್ಲ, ಬನ್ನಿರೆಲ್ಲ. ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತ.
ನೀನು ಅಡಿ ಮುಟ್ಟದೇನು ಆ ದೈವ ಎಲ್ಲ
ಇದುವೇ ಗುರುಗಳಿಗೆ ನಾವು ನೀಡುವಂತಹ ಗೌರವ. ಗುರುಗಳು ನಮ್ಮಿಂದ ಏನನ್ನು ಬಯಸೋದಿಲ್ಲ, ಒಂದು ನಮಸ್ಕಾರವನ್ನ ಬಯಸ್ತಾರೆ. ಅವರು ಮನತ್ತುಂಬಿ ಆಶೀರ್ವಾದವನ್ನ ಮಾಡ್ತಾರೆ. ಇಂತಹ ಒಂದು ಗುರು ಮತ್ತು ಶಿಷ್ಯರ ಸಮಾಗಮ ಹೆಣ್ಣೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
It's Independence Day, da. Let's make it 65.
You are the knowledge, you are the wisdom, you are the light, you are the ಧನ್ಯವಾದಗಳು. ಬೆಳಕು ನಮ್ಮೆಲ್ಲರ ಜೀವನವನ್ನು.
ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. ನಿಮ್ಮನ್ನು ತಿರ್ಗಾ ನೋಡ್ತೀನ ಇಲ್ವಾ ಅಂದ್ಕೊಂಡಿದ್ದೆ, ತಿರ್ಗಾ ನೋಡಿದ್ದೀನಿ, ತುಂಬ ಖುಷಿ ಆಯಿತು. ಎಲ್ಲರೂ ಸಪೋರ್ಟ್ ಇದೆ, ಎಲ್ಲರೂ ನನ್ನ ಒಬ್ಬಂದೇ ಪ್ರಯತ್ನ ಅಲ್ಲ, ಎಲ್ಲರೂ ಸಪೋರ್ಟ್ ಮಾಡಿ ಒಬ್ಬರು ಒಂದು ಗ್ರೂಪ್ ಮಾಡಿ ಮಾಡೋಣ ಅಂತ ಮಾಡಿ ಎಲ್ಲರನ್ನೂ ಗೆಟ್ ಟುಗೆದರ್ ಮಾಡೋಣ, ಎಲ್ಲರನ್ನೂ ಸೇರೋಣ, ಅವ್ರಿಗೊಂದು ಗೌರವ ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾಡಿರೋದು. ಅದಕ್ಕೋಸ್ಕರ ತುಂಬ ಖುಷಿಯಾಗಿತ್ತು ಮೇಡಮ್ ನಿಮ್ಮನ್ನು ನೋಡಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಗಿ ನಡೆದಿದೆ ಅಂತ ನಾನು ಅಂದ್ಕೊಂಡು ಈ ಮಾತು ಮುಗಿಸ್ತೀನಿ madam.
Thank you so much ಎಲ್ರಿಗೂ. ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು. ಮತ್ತು ಸ್ಕೂಲಲ್ಲೂ ಓದ್ತಾ ಇದ್ದಿದ್ದೆಲ್ಲ ನೆನಪಾಯಿತು.
ಈ ಹಸಿರು ಸಿರಿಯಲ್ಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆಯೇ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲ್ಲಿ ಮನಸ್ಸು ಕುಣಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಉಳಿವೆ ನವಿಲೇ ನವಿಲೇ.
ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ಗುರುಗಳು ಮನಸ್ಸು ತುಂಬಿ ವಿದ್ಯಾರ್ಥಿಗಳನ್ನ ಆಶೀರ್ವದಿಸಿದ್ದು ಹೀಗೆ.
ಹೆಣ್ಣೂರು ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘ ಈ ದಿನ ಒಂದು ಪುನರ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಒಂದು ಶಾಲೆಯಲ್ಲಿ ಇಷ್ಟೊಂದು ಅತ್ಯುತ್ತಮವಾದ ಕಾರ್ಯಕ್ರಮ ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಏನೋ ಕರೆದ್ರು ಬಂದ್ವಿ, ಆಯಿತು, ಒಂದು ಸನ್ಮಾನ ಮಾಡ್ತಾರೆ ಅದು ಇದು ಅಂತಂದು ಇಷ್ಟೊಂದು ಅದ್ಧೂರಿಯಾಗಿ ನಡೆಯುತ್ತೆ ಅಂತ ನಾವು ತಿಳ್ಕೊಂಡಿರಲಿಲ್ಲ. ಈ ಕಾರ್ಯಕ್ರಮ ತುಂಬ ಸೊಗಸಾಗಿ ಮೂಡಿಬಂತು. ಎಲ್ಲ ವಿದ್ಯಾರ್ಥಿಗಳಿಗೂ, ಶಿಕ್ಷಕರಿಗೂ ಮತ್ತು ನಿವೃತ್ತ ಶಿಕ್ಷಕರನ್ನ ಜ್ಞಾಪಿಸ್ಕೊಂಡಿದ್ದಾರೆ. ಅದು 17-18 ವರ್ಷದ ಹಿಂದಿನ ಒಂದು ಆ ಸಾಲಿನಲ್ಲಿ ಓದಿದಂತಹ 2008-9ನೇ ಸಾಲಿನಲ್ಲಿ ಓದಿದಂತಹ ಮಕ್ಕಳು, ಇವರಿಗೆಲ್ಲ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ತೀನಿ. ಇಲ್ಲಿರೋ ಶಿಕ್ಷಕರಿಗೆ ಇನ್ನೂ ಅತ್ಯುತ್ತಮವಾದ ಸೇವೆಗಳನ್ನು ಸಲ್ಲಿಸಿ.
2008-2009ನೇ ಸಾಲಿನ 7th standard of going batch ಮಕ್ಕಳು ಅವರು ಪುನರ್ಮಿಲನ, ರೀಯೂನಿಯನ್ ಮತ್ತು ಸ್ನೇಹಕೂಟ ಅಂತ ಮಾಡ್ತಾ ಇದ್ದಾರೆ. ನಮಗಿದು ತುಂಬ ಖುಷಿಯನ್ನು ತಂದಿದೆ. ಆ ಮಕ್ಕಳು ಇಲ್ಲಿ 7thವರೆಗೂ ಅಷ್ಟೇ ಓದಿದ್ದು, ಮತ್ತು ಹೈಸ್ಕೂಲು, ಕಾಲೇಜು ಅಂತ ಅವ್ರ ಪ್ರೊಫೆಷ್ನಲ್ ಕೋರ್ಸ್ಗೆಲ್ಲ ಬೇರೆ ಕಡೆ ಹೋಗಿದ್ದಾರೆ. ಆದರೂ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ನೆನೆಸ್ಕೊಂಡು ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ಆ ಮಕ್ಕಳು ನಮ್ಮ ಜೊತೆಗೆ ಬಂದಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಒಂದು ಫ್ಲ್ಯಾಶ್ ಬ್ಯಾಕ್ ಮೆಮೊರೀಸು ಬರ್ತಿದೆ. ಆ ಮಕ್ಕಳು ನಮಗೆ ಕೊಡ್ತಿರುವಂಥ ಗೌರವ, ಗುರು ಶಿಷ್ಯರ ಒಂದು ಬಾಂಧವ್ಯ ಏನು ಅಂತ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಈ ಖುಷಿಗೆ ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ಆ ಮಕ್ಕಳಿಗೆಲ್ಲ ಆರೈಕೆ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅವರು ಇವಾಗ ಚೆನ್ನಾಗಿ ಒಳ್ಳೆ ಲೆವೆಲಲ್ಲಿದ್ದಾರೆ, ಒಂದು ಒಳ್ಳೆ ಪೊಸಿಷನಲ್ಲಿದ್ದಾರೆ. ಅವರ ಮಕ್ಕಳು ಕೂಡ ಇನ್ನೂ ಒಳ್ಳೆ ಪೊಸಿಷನ್ಗೆ ಬರಬೇಕು.
ಈ ಶಾಲೆಯಲ್ಲಿ ಓದಂಥವ್ರು ಉನ್ನತ ಹುದ್ದೆಗಳಲ್ಲಿದ್ದಾರೆ, ಒಳ್ಳೆ ಫಾರಿನಲ್ಲಿದ್ದಾರೆ. ಅಷ್ಟು ಎತ್ತರಕ್ಕೆ ಬೆಳೆದಂಥ ಈ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಗುರುಗಳನ್ನು, ವಿದ್ಯೆ ಕಲಿಸಿದಂಥ ಗುರುಗಳನ್ನು ನೆನಪಿಸ್ಕೊಂಡು ಅವ್ರಿಗೊಂದು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು, ಅವ್ರಿಗೆ ಅಭಿನಂದಿಸಬೇಕು ಅಂತ ಒಂದು ಮಹತ್ತರ ಅಭಿಲಾಷೆ ಇಟ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮುಂದಿನ ಪೀಳಿಗೆಯವರಿಗೆ ನಾಂದಿ ಹಾಡಲಿ. ಈ ಗುರುಗಳು ಅಷ್ಟೇ, ನಮ್ಮ ಅಶೋಕ್ ನಾಡಿಗೇರ್ ಸಾರು ಮತ್ತು ಜ್ಞಾನವಿ ಮೇಡಮ್ ಅವರು, ನಳಿನಿ ಮೇಡಮ್ ಅವರು ಮತ್ತು ಶಿವಶಂಕರ್, ಪ್ರತಿಭಾ ಅವರು, ಇವರು ಪ್ರತಿಭೆಗೆ ತಕ್ಕಂತೆ ಪ್ರತಿಭಾ, ನಿಜವಾಗ್ಲೂ ಅಂಥ ಒಂದು ಪ್ರತಿಭೆ ಇರೋಂಥ ನಮ್ಮ ಟೀಚರು ಈ ಶಾಲೆಗೆ ಸಿಕ್ಕಿರೋದು ನಮಗೆ ಪುಣ್ಯ. ಅವರ ಸಹಕಾರ ಹೀಗೆ ಇರಲಿ. ಈ ವಿದ್ಯಾರ್ಥಿಗಳು ಇದೇ ರೀತಿ ಮುಂದುವರ್ಸ್ಕೊಂಡೋಗಿ ಈ ಗುರು ಶಿಷ್ಯರ ಸಂಬಂಧಕ್ಕೆ ಒಂದು ಅರ್ಥಪೂರ್ಣವಾದಂಥ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದಾರೆ.
ಪುಟ್ಟಪ್ಪ, ಹೀಗೆ ಪ್ರತಿಯೊಬ್ಬರು ಒಂದೊಂದು ಫೀಲ್ಡಲ್ಲಾದ್ರು ನೀವು ಮುಂದೆ ಬನ್ನಿ. ಮುಂದೆ ಬಂದು ನಿಮ್ಮ ನಿಮ್ಮ ಫೀಲ್ಡಲ್ಲಂತೂ ನಾನು ಮೊದಲೇ ಹೇಳಿದೆ, ಮಾಡೋ ಕೆಲಸನ ನೀವು ಒಂದು ಅರ್ಥಪೂರ್ಣವಾಗಿ ಮಾಡಿ. ಧರ್ಮ ನಿಮ್ಮನ್ನು ಖಂಡಿತ ಕೈ ಹಿಡಿಯುತ್ತೆ. ನೀವು ಆ ಧರ್ಮನ ಕೈ ಬಿಟ್ಟರೆ ನಿಮಗೆ ಕರ್ಮ ಕೈ ಹಿಡಿಯುತ್ತೆ ಅಂತ. ಖಂಡಿತವಾಗ್ಲೂ ನೀವೆಲ್ಲ ಚೆನ್ನಾಗಿರಿ, ಸುಖವಾಗಿರಿ, ನೂರಾರು ಕಾಲ ಬಾಳಿ. ನಿಮ್ಮ ಮುಂದಿನ ಪೀಳಿಗೆಯನ್ನು ನೀವು ಇವಾಗ ಮಾಡೋದು ಹೆಚ್ಚಲ್ಲ, ನಿಮ್ಮ ಮುಂದಿನ ಮಕ್ಕಳು ಹೀಗೆ ಮಾಡೋ ಹಾಗೆ ಪ್ರೇರೇಪಣೆಯನ್ನು ಮಾಡಿರಿ.
ವಿದ್ಯಾರ್ಥಿಗಳು ಮಾಡಿದ ಪುನರ್ಮಿಲನ ಅಂದರೆ ಹಳೆಯ ಶಿಕ್ಷಕರು ಯಾರು ಅವ್ರಿಗೆ ಗುರುಬೋಧನೆ ಮಾಡಿದ್ರು ಅಂಥ ಶಿಕ್ಷಕರನ್ನು ಕರೆಸಿ ಇವತ್ತು ನಮಗೆ ಸನ್ಮಾನವನ್ನು ಮಾಡಿದ್ದಾರೆ. ಅದು ನಮ್ಗೆ ಸಂತೋಷಗೊಂಡಿದೆ. ಆದರೆ ಅವರೆಲ್ಲರೂ ಒಂದೊಂದು ತಮ್ಮ ಕಾಲುಗಳ ಮೇಲೆ ನಿಂತ್ಕೊಂಡಿದ್ದಾರೆ. ಅಂದರೆ ತಮ್ಮ ಸ್ವಯಂ ಉದ್ಯೋಗ ಮಾಡಿಕೊಂಡು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅದನ್ನು ನೋಡಿ ನಮ್ಗೆ ಸಂತೋಷ ಆಗ್ತಾಯಿದೆ. ಇದೇ ಥರ ಅವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಮುಂದುವರಿಯಲಿ ಎಂದು ಆಶಿಸ್ತೀವಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳು ತಮ್ಮ ಗುರುಗಳ ಬಗ್ಗೆ ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಓದಂತಹ ವಿದ್ಯಾರ್ಥಿ ನಾನು. 2008 2009ರಲ್ಲಿ ಸಾಲಿನಲ್ಲಿ ಓದಿರುವಂತಹ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಗುರುಗಳಿಗೆ ಏನು ಸಮರ್ಪಣೆ ಮಾಡಬೇಕು, ಅವ್ರಿಗೇನು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಒಗ್ಗಟ್ಟಾಗಿ ಸೇರಿ ಅವ್ರ ಮುಂದೆ ನಾವು ಇನ್ನೂ ಚೆನ್ನಾಗಿದ್ದೀವಿ, ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇದ್ದೀವಿ, ಇನ್ನೂ ಚೆನ್ನಾಗಿ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹೇಳಿ ಅವ್ರಿಗೆ ಕರೆಸ್ಕೊಂಡು ಅವ್ರಿಗೊಂದು ಸನ್ಮಾನ ಮಾಡಿ ಪ್ರೀತಿ ವಿಶ್ವಾಸದಿಂದ ನಾವು ಅವರನ್ನು ಕರೆಸ್ಕೊಂಡು ಮಾಡಿದ್ದೀವಿ. ಇದಕ್ಕೆಲ್ಲ ಸಪೋರ್ಟ್ ಕೊಟ್ಟಂಥ ನಮ್ಮ ಎಲ್ಲ ಫ್ರೆಂಡ್ಸು, ನಮ್ಮ ಸಹೋದರರು, ಹುಡುಗಿರು, ಹುಡುಗರೆಲ್ಲ ಸೇರಿ ಮಾಡಿದ್ದೀವಿ. ತುಂಬ ಖುಷಿಯಾಗಿದೆ. ಇನ್ನು ಮುಂದೆ ಬರೋ ಪೀಳಿಗೆ ಎಲ್ಲನೂ ಅವರ ಗುರುಗಳಿಗೆ ತಿಳ್ಕೊಂಡು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಂತ.
ಶಿಕ್ಷಕರಿಗೆ ಒಂದು ತುಂಬ ಆದ ಒಂದು ಗೌರವವನ್ನು ಕೊಡುತ್ತೆ. ಯಾಕಂದರೆ ಇದು ಸುಮಾರು ವರ್ಷ 2008 ಮತ್ತು 9ನೇ ಸಾಲದ ನಾವು ನಮ್ಮ ಹಳೆ ಶಿಕ್ಷಕರನ್ನ ಹುಡುಕಿ ಅವತ್ತು ಇವತ್ತು ತಂದು ಇವ್ರನ್ನ ಈ ಒಂದು ಸನ್ಮಾನ ಮಾಡೋದು ತುಂಬ ಸಂತೋಷ ಆಗ್ತದೆ. ಯಾಕಂದರೆ ನಮ್ಮ ಶಿಕ್ಷಕರು ನೋಡಿ ತುಂಬ ವರ್ಷ ಆಗ್ತದೆ. ಅವ್ರ ಮುಂದೆ ಮಕ್ಕಳಾಗಿ ಬೆಳೆದಿರೋ ನಾವು ಇವತ್ತು ಅವ್ರು ನಮ್ಮನ್ನು ನೋಡುವಾಗ ಮನಸ್ಸಿನ ಸಂತೋಷ ಬರುತ್ತೆ. ಅದು ಇವತ್ತು ತುಂಬ ಸಂತೋಷವಾಗಿದೆ. ಮತ್ತು ಇದು ಪ್ರತಿ ಒಂದು ಶಾಲೆಯಲ್ಲೂ ಎಲ್ಲರೂ ಇದನ್ನು ಮಾಡಬೇಕು. ಯಾಕಂದರೆ ಅವರು ಶಿಕ್ಷಕರಿಗೆ ಮರ್ಯಾದೆ ಕೊಡಬೇಕು.
ಇಂದು ನಮ್ಮ ಶಾಲೆ ಏನಿದೆ, 17 ವರ್ಷ ಹಿಂದೆ ನಾವು ಓದಿರ್ತಕ್ಕಂತಹ ಸ್ಟೂಡೆಂಟ್ಸ್ ನಾವೆಲ್ಲ ಮತ್ತೆ ಗೆಟ್ ಟುಗೆದರ್ ಆಗಿದ್ದೀವಿ. ಪುನರ್ಮಿಲನ ನಮ್ಮ ಟೀಚರ್ಸ್ ಎಲ್ಲ ಹಳೆ ಟೀಚರ್ಸ್ ಸಿಕ್ಕಿದಾಗ ಮಾತೇ ಬರ್ತಾ ಇಲ್ಲ, ಕಣ್ತುಂಬಿ ಬರ್ತಾ ಇದೆ. Ashok sir, Nalini miss, Sulochana ma'am, Lakshmi miss, Pratibha miss, ಎಲ್ಲ ಟೀಚರ್ಸು ಒಮ್ಮೆಲೆ ನಾವು ಸೇರಿಕೊಂಡ್ರೆ ಮತ್ತೆ ಶಾಲೆಗೆ ಸೇರಬೇಕು, ಮತ್ತೆ ಶಾಲಾ ವಿದ್ಯಾರ್ಥಿಗಳಾಗಿದ್ದೇವೋ ಅನ್ನೋ ಹಳೆ ನೆನಪುಗಳು ಕಾಡ್ತಾ ಇದೆ. ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಇವತ್ತೇನು ನಾವೆಲ್ಲ ಸೇರಿದ್ದೀವಿ, ಇದೊಂದು ಅಮೂಲ್ಯವಾದ ಕ್ಷಣ. ಎಲ್ಲ ಟೀಚರ್ಸ್ಗೂ ಕೂಡ ತುಂಬ ಹೃದಯದ ಧನ್ಯವಾದ. ನಾವಿವತ್ತೇನು ನಾವೆಲ್ಲ ಓದ್ತಾ ಇದ್ದೀವಿ, ನಾವಿವತ್ತು ಟೀಚರ್ಸ್, ಲೆಕ್ಚರರ್ಸ್, ಇಂಜಿನಿಯರ್ಸ್ ನಾವೇನೇ ಆಗಿರ್ಬೋದು, ಅದರೆಲ್ಲ ಸೃಷ್ಟಿಕರ್ತರು, ಅದ್ರ ಶಿಲ್ಪಿ ನಮ್ಮ ಶಿಕ್ಷಕರಾಗಿರ್ತಾರೆ. ಪ್ರತಿಯೊಬ್ಬರು ಟೀಚರು ಈಗಲೂ ಕೂಡ ಅಶೋಕ್ ಸರು ತಲೆ ಮೇಲೆ ಹೊಡಿತಾ ಇದ್ರು, ಕುಳ್ಳಿ ಸಂಗೀತ, ಪ್ರತಿಭಾ ಮಿಸ್ ಟೆನ್ಷನ್ ಸಂಗೀತ ಅಂತ ಪ್ರತಿಭಾ ಕಾರಂಜಿಲ್ ಪ್ರತಿ ಸಲನೂ ಕರ್ಕೊಂಡೋಗಿ ನಾನು ಮಾಡಿದ್ದಕ್ಕೆ ಇಂದು ಇವತ್ತು ನಾನು ಒಳ್ಳೆ ಪೊಸಿಷನಲ್ಲಿದ್ದೀನಿ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಶಾಲೆ, ನಮ್ಮೂರ ಶಾಲೆ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಎಲ್ಲಿ ಹೋದರೂ ಕೂಡ ಮುಂದೆ ಬರೋದಕ್ಕೆ ನಮ್ಮ ಟೀಚರ್ಸೇ ಕಾರಣಕರ್ತರಾಗಿರ್ತಾರೆ. ನಾನು ಇವತ್ತೇನಂತೀವಿ, ತುಂಬ ಎಕ್ಸೈಟ್ ಆಗ್ತಾ ಇದ್ದೀವಿ, ಮಾತು ಬರ್ತಾ ಇಲ್ಲ, ಪದಗಳು ಸಾಲ್ತಾ ಇಲ್ಲ ಹೇಳೋದಕ್ಕೆ. ಎತ್ತಣ ಮಾಮನ ಎತ್ತಣಕ್ಕೆ ಹೋಗಿರಿ, ಎತ್ತಲಿಂದ ಎತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ. ಇಷ್ಟು ವರ್ಷ ಆದಮೇಲೆ ನಾವು ಸಿಕ್ಕಿದ್ದೀವಲ್ವ, ಆ ಪ್ರೀತಿ ಮತ್ತು ಆ ವಿಶ್ವಾಸ, ಅದೇ ರೀತಿ ನಾವು ಕೀಟ್ಲೆ ಮಾಡೋದು, ಅವ್ರಿಗಿನ್ನ ಹೈಟ್ ನಾವೇ ಆಗ್ಬಿಟ್ಟಿದ್ದೀವಿ. ಬಟ್ ಅವ್ರು ಹೇಳ್ಕೊಟ್ಟಿದ್ದ ಮಾತುಗಳು ಮಾತ್ರ ಇನ್ನೂ ನೆನಪಿದೆ ನಮಗೆ. ಸೊ ನಾವು ಅಂತೀವಿ ಸ್ಕೂಲ್ ಡೇಸ್ ಮುಗಿಸ್ಕೊಂಡು ಹೋದರೆ ಸಾಕಪ್ಪ ಅಂತ, ಆದರೆ ನಮ್ಮ ಲೈಫಲ್ಲಿ ಗೋಲ್ಡನ್ ಮೆಮೊರಿ ಏನು ಗೊತ್ತಾ, ಮತ್ತೆ ಶಾಲಾ ದಿನಗಳು ಮತ್ತು ಯಾವತ್ತೂ ಮತ್ತೆ ನಮಗೆ ಸಿಗಲ್ಲ. ಮಧ್ಯಾಹ್ನದ ಬಿಸಿಯೂಟ, ಟೀಚರ್ಸ್ ಹೇಳ್ಕೊಟ್ಟಿದ್ದಂಥ ಮಾತುಗಳು ಯಾವುದು ಕೂಡ ಪ್ರತಿಯೊಂದನ್ನು ನಾವು ಪಾಲಿಸಿದ್ರೆ ಖಂಡಿತ ಲೈಫಲ್ಲಿ ತುಂಬ ಮುಂದೆ ಬರ್ತೀವಿ. ಟೀಚರ್ಸ್ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನಾವು ಅವ್ರ ಮುಂದೆ ನಾವು ಒಂದೊಳ್ಳೆ ಪೊಸಿಷನಲ್ಲಿದ್ದರೆ ಖಂಡಿತ ಅವ್ರು ಯಾವತ್ತೂ ನಮ್ಮನ್ನು ನೆನಪಲ್ಲಿ ಇಟ್ಕೊತಾರೆ. ಆ ಪ್ರೀತಿ ವಿಶ್ವಾಸ ನಮ್ಗೆ ಯಾವಾಗಲೂ ಇರ್ಬೋದು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ಸೊ ಎಲ್ಲ ಟೀಚರ್ಸು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾವತ್ತು ನೆನಪುಗಳಲ್ಲಿ ಸದಾ ಜೀವಂತವಾಗಿರ್ತಾರೆ. ನಮ್ಮ ಸ್ಲೇಟು, ಬಳಪ, ಜೊತೆಗೆ ನಮ್ಮ ಡೆಸ್ಕು, ಅದೇ ಬೆಂಚು. ಇವಾಗ ಶಾಲೆ ಚೇಂಜ್ ಆಗಿರ್ಬೋದು, ಆದರೆ ನಾವಲ್ಲಿ ಕೂತಿರ್ತಕ್ಕಂತಹ ಏನು ಬರ್ದಿರ್ತಕ್ಕಂತಹ ಯಾವುದೇ ಒಂದು ನೆನಪುಗಳನ್ನು ಅಳಿಸಲಿಕ್ಕಾಗೋದಿಲ್ಲ. ಮತ್ತೆ ಶಾಲಾ ದಿನಗಳು ಬರೋದಿಲ್ಲ. ಅದನ್ನೇ ಹೇಳೋದು, ಕಲಿಯೋ ಸಮಯದಲ್ಲಿ ಕಲಿಬೇಕು. ಆಟ ಪಾಠ ಊಟ ಮೂರು ಇದ್ರೇ ಚಂದ. ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರುಗಳು ತುಂಬ ಮಹತ್ವದ ಪಾತ್ರ ವಹಿಸ್ತಾರೆ. ಸೊ ಅಶೋಕ್ ಸರ್ ಆವಾಗಲೂ ಹೇಗೆ ಇದ್ರು, ಇವಾಗಲೂ ಹಾಗೆ ಇದ್ದಾರೆ, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ. ಸೊ ಅದನ್ನೇ ನನಗೂ ಶಾಕ್ ಆಗ್ತಾಯಿತ್ತು. ಮ್ಯಾಮ್ ಹೈಟು ನಾವು ಬಂದಿದ್ದೀವಿ, ಮ್ಯಾಮ್ ಗುರ್ತಿಡ್ದು ಮಾತಾಡ್ತಿದ್ದಾರೆ ಅಂದರೆ 17 ವರ್ಷ 20 ವರ್ಷ ಅಂತಂದರೆ ಹೆಂಗೆ ಟೈಮ್ ಫ್ಲೈ ಆಗ್ತಿದೆ ಅಂತ ಗೊತ್ತಾಗ್ತಾನೇ ಇಲ್ಲ. ಸೊ ಹೀಗೆ ಅವರ ಒಂದು ಏನು ಪುನರ್ಮಿಲನ, ಅವರ ಜೀವನ ಸುಖಕರವಾಗಿರಲಿ. ಎಲ್ಲ ಇದ್ರೂ ಕೂಡ ನಮ್ಮನ್ನು ಪ್ರೀತಿಸೋ ಜೀವಗಳು ತುಂಬ ಚೆನ್ನಾಗಿರಬೇಕು. ನಮ್ಮ ಟೀಚರ್ಸ್ ಯಾವತ್ತೂ ನಾವು ತಲೆ ಎತ್ತುವಂಥ ಕೆಲಸಗಳನ್ನು ಮಾಡ್ತೀವಿ, ತಲೆ ತಗ್ಸೋ ಕೆಲಸ ನಾವು ಯಾವತ್ತೂ ಮಾಡಲ್ಲ. ನಮ್ಮ ಹೆಣ್ಣೂರಿನ ಸರ್ಕಾರಿ ಶಾಲೆ ಮಕ್ಕಳು ಎಲ್ಲಿ ಹೋದರೂ ಗೆದ್ದು ಬರ್ತಾರೆ. ನಾವು ಹೆಣ್ಮಕ್ಳು ಆಗಿರ್ಬೋದು, ಗಂಡು ಮಕ್ಕಳು ಯಾವತ್ತೂ ಕೂಡ ನಾವು ಮುಂದೆ ಬಂದೇ ಬರ್ತೀವಿ. My dear teachers, thank you and we love you all. Thanks for the memories.
ಒಟ್ಟಿನಲ್ಲಿ ಹೆಣ್ಣೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ 2008 ಮತ್ತು 9ನೇ ಸಾಲಿನ ಹಳೆ ವಿದ್ಯಾರ್ಥಿಗಳು, ಅಂದ್ರೆ 17 ವರ್ಷಗಳ ನಂತರ ಈ ವಿದ್ಯಾರ್ಥಿಗಳ ಸಮಾಗಮ, ಗುರುಗಳ ಸಮಾಗಮ ಒಂದು ರೀತಿಯಾಗಿ ಎಲ್ಲರಲ್ಲೂ ಕೂಡ ಆನಂದ ಬಾಷ್ಪ ಬಂದಿತ್ತು ಮತ್ತು ಆ ಗುರುಗಳಿಂದ ಆಶೀರ್ವಾದವನ್ನ ಪಡೆದುಕೊಂಡಂತ ಈ ಎಲ್ಲ ವಿದ್ಯಾರ್ಥಿಗಳು ಒಂದು ರೀತಿಯ ಧನ್ಯತಾ ಭಾವದಿಂದ ಇದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.